ಕರ್ನಾಟಕದಲ್ಲಿ ಈಗ ನಡೀತಾ ಇರುವಂಥದ್ದು ಒಂದು ಪ್ರಜಾಪ್ರಭುತ್ವದ ಸರ್ಕಾರನ ಇಲ್ಲ ಸರ್ವಾಧಿಕಾರಿ ಧೋರಣೆಯ ಪಾಕಿಸ್ತಾನದ, ಸಿರಿಯಾದ, ಇಲ್ಲ ಉತ್ತರ ಕೊರಿಯಾನೋ ದಕ್ಷಿಣ ಕೊರಿಯಾನೋ ಒಂದು ಉಂಟಲ್ಲ, ಆ ಥರದ ಸರ್ಕಾರನ ಅಂಥೇಳಿ ಯೋಚಿಸಬೇಕಾದಂಥ ಕಾಲ ಇದು. ನಾನು ಸಿಟಿ ರವಿಯವ್ರನ್ನ 1989ನೇ ಇಸ್ವಿಯಿಂದ ನೋಡಿದ್ದೇನೆ. ರವಿಯವರು ಯಾವುದೇ ಕಾರಣದಿಂದನೂ ಈ ಥರದ ಪದಗಳನ್ನು ಉಪಯೋಗಿಸ್ತಾರೆ ಅಂತ ಹೇಳೋದು ಕನಸಿನಲ್ಲೂ ಯೋಚಿಸಲಿಕ್ಕೆ ಸಾಧ್ಯ ಇಲ್ಲದ ವಿಷಯ. ಕರ್ನಾಟಕ ವಿಧಾನಸಭೆಯಲ್ಲಿ ಅಧಿವೇಶನ ಮುಗಿದ ಮೇಲೂ ಕ್ಯಾಮ್ರಾಗಳು ಆನ್ ಇರ್ತದೆ. ಅಲ್ಲಿ CC camera ಅಲ್ಲ, ಲೈವ್ ಕ್ಯಾಮ್ರಾಗಳು ಆನ್ ಇರ್ತದೆ. ಆ ಥರ ರವಿಯವರು ಏನಾದರೂ ಮಾತಾಡಿದರೆ ಅದರ ದಾಖಲೆಗಳನ್ನು ಕರ್ನಾಟಕ ಸರ್ಕಾರ ಕೊಡಬೇಕು. ನಮ್ಮ ಸರ್ಕಾರಕ್ಕೆ ಪಾಕಿಸ್ತಾನ್ ಜಿಂದಾಬಾದ್ ಅಂಥೇಳಿ ವಿಧಾನಸೌಧದೊಳಗಡೆ ಏಳೇಳು ಸರಿ ಕೂಗಿದ್ರು ಅದು ಪಾಕಿಸ್ತಾನ ಅಂತ ಕೂಗ್ದಂಗಿಲ್ಲ, ಟೆಸ್ಟ್ ಮಾಡಿಸಿ ನೋಡ್ತೀವಿ, ಟೆಸ್ಟ್ ಮಾಡಿಸಿ ನೋಡಿದ ಮೇಲೆ ಫೊರೆನ್ಸಿಕ್ ಲ್ಯಾಬಿಂದ ಬಂದ ಮೇಲೆ ತೀರ್ಮಾನಿಸ್ತೀವಿ ಅನ್ನುವ ಸರ್ಕಾರ ಯಾವುದೇ ಪದದ ದಾಖಲೆ ಇಲ್ಲದೆ, ಸಭಾಧ್ಯಕ್ಷರು ಹೇಳ್ತಾರೆ ನನಗೆ ಯಾವುದೋ ಆ ಥರದ ಪದಗಳು ದಾಖಲೆಯಲ್ಲಿ ಬಂದಿಲ್ಲ ಅಂತ. ನಿಮ್ಮದೇ ಮೀಡಿಯಾಗಳು ಇಷ್ಟು ಮೀಡಿಯಾ ಇದೆ, ಇಷ್ಟು ಮೀಡಿಯಾದವ್ರನ್ನ ಕೇಳಿದ್ರು ಹೇಳ್ತೀರಿ ಆ ಥರದ ಯಾವುದೇ ದಾಖಲೆಗಳು ಇಲ್ಲ ಅಂತ. ಯಾವುದೇ ದಾಖಲೆಗಳಿಲ್ಲದೆ ರವಿಯವರು ಸರ್ಕಾರದ ವಿರುದ್ಧ ಆಕ್ರೋಶಭರಿತರಾಗಿ ಮಾತಾಡ್ತಾರೆ ಮತ್ತು ಅಂಕಿಅಂಶದಲ್ಲಿ ಮಾತಾಡ್ತಾರೆ ಅನ್ನೋ ಒಂದೇ ಕಾರಣಕ್ಕೆ ಸಿಟಿ ರವಿಯವರ ಮೇಲೆ ಈ ಥರದ ಒಂದು ಸುಳ್ಳು ಆರೋಪವನ್ನು ಹೊರಿಸಿ ಒಂದು ಈ ಥರದ ಮಾತಾಡಿದ್ದಾರೆ ಅನ್ನೋ ಒಂದು ಆರೋಪಕ್ಕೆ ಒಂದು ರಾತ್ರಿ ಇಡೀ ಜೀಪಲ್ಲಿ ಇಟ್ಕೊಂಡು ಸ್ಟೇಷನ್ ಟು ಸ್ಟೇಷನ್ ಕರ್ಕೊಂಡು ಹೋಗ್ಬೋದು ಅಂತಂದರೆ ಇಲ್ಲೊಂದು ಪ್ರಜಾಪ್ರಭುತ್ವದ ಸರ್ಕಾರ ಇದೆಯಾ? ನನಗೆ ಸಿದ್ದರಾಮಯ್ಯನವರಂಥ ಒಬ್ಬ ಹಿರಿಯ ರಾಜಕಾರಣಿ ಮುಖ್ಯಮಂತ್ರಿಯಾಗಿ ಇಷ್ಟು ಕೆಳಮಟ್ಟಕ್ಕೆ ಈ ಸರ್ಕಾರ ಇಳೀತಾ, ಅದು ನಾವು ಹಿಂದೆ ನೋಡಿದ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಇದಾರಾ ಅಂತ ಹೇಳುವಂಥ ಒಂದು ಅನುಮಾನವನ್ನು ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇನೆ. ರವಿಯ ಬಗ್ಗೆ ಅಷ್ಟು ಕೆಟ್ಟ ಪದಗಳನ್ನು ಅವರೊಬ್ಬಳು ಹೆಣ್ಮಗಳು ಉಪಯೋಗಿಸಬಹುದು ಅಂತಾದರೆ ಯಾರನ್ನ ಅರೆಸ್ಟ್ ಮಾಡಬೇಕು? ಅದಕ್ಕೆ ದಾಖಲೆ ಇದೆ. ಅವ್ರು ಹೇಳ್ತಾ ಇರೋ ಪದಗಳಿಗೆ ದಾಖಲೆ ಇದೆ ಅಂತ ಸ್ಪೀಕರ್ ಹೇಳ್ತಾರೆ, ಸಭಾಪತಿ ಹೇಳ್ತಾರೆ. ಆದರೆ ರವಿ ಹೇಳಿದ್ದಾರೆ ಅಂತ ಅವರೇನು ಹುಟ್ಟಿಸ್ಕೊಂಡಿದ್ದಾರೆ, ಆ ಪದಕ್ಕೆ ಯಾವುದೇ ದಾಖಲೆ ಇಲ್ಲ. ನಾನು ಮತ್ತೆ ಮತ್ತೆ ಹೇಳ್ತೇನೆ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಂದರೆ ಇವರಿಗೆ ಫೊರೆನ್ಸಿಕ್ ಲ್ಯಾಬಿನ ಟೆಸ್ಟ್ ಆಗಬೇಕು. ರವಿಯ ಮೇಲೆ ಸುಳ್ಳು ಆರೋಪಗಳನ್ನು 4 ಜನ ಮಾಡ್ತಾರೆ. ಯಾರ 4 ಜನ ಅಂದರೆ ಅವ್ರು 4 ಜನ ಕಾಂಗ್ರೆಸ್ಸಿನ ಸದಸ್ಯರು.
ಕಾಂಗ್ರೆಸ್ಸಿನ ಸದಸ್ಯರು ರವಿ ಪರ ಮಾತಾಡ್ಲಿಕ್ಕೆ ಸಾಧ್ಯನಾ? ಬೇರೆ ಯಾವುದೇ ಅಧಿಕಾರಿ ಹೇಳಲಿಲ್ಲ, ಮಾರ್ಷಲ್ ಹೇಳಲಿಲ್ಲ, ಸಭಾಪತಿ ಹೇಳಲಿಲ್ಲ, ಉಳಿದವ್ರು ಯಾರೂ ಹೇಳದೇ ಇರೋದ್ರಿಂದ ಇದೊಂದು ಉದ್ದೇಶಪೂರ್ವಕವಾದ ರವಿಯನ್ನು ಮಾನಸಿಕವಾಗಿ ಕುಗ್ಗಿಸ್ತೀವಿ ಅಂತ ಹೇಳುವಂಥ ಮತ್ತು ಬಿಜೆಪಿಗೆ ಒಂದು ಮಾನಸಿಕವಾಗಿ ಕುಗ್ಗಿಸುವ ಪ್ರಯತ್ನ ಮಾಡ್ತೀವಿ ಅನ್ನುವಂಥದ್ದನ್ನು ಮಾಡಿದ್ದಾರೆ. ಒಟ್ಟಾರೆ ಬಿಜೆಪಿ ಕರ್ನಾಟಕದ ಜನ ಸಿಟಿ ರವಿಯವರ ಬೆಂಬಲಕ್ಕೆ ನಿಲ್ಲುತ್ತೆ ಮತ್ತು ರವಿಯವರು ಮಾಡದೇ ಇರೋ ಆರೋಪಕ್ಕಾಗಿ ಒಂದು ದಿನಗಳ ಕಾಲ ಸಂಪೂರ್ಣವಾದ ಶಿಕ್ಷೆಯನ್ನು ಅನುಭವಿಸಿದ್ದಾರೆ.